ಸಿದ್ದರಾಮಯ್ಯ ಅವ್ರು ಬಿಟ್ರೆ ಸರ್ಕಾರ ಇರೋದಿಲ್ಲ ಅಂತ ಹೇಳಿದ್ರು. ಈಗ ಡಿ ಕೆ ಶಿವಕುಮಾರ್ ಕೂಡ ನಂದು ಒಂದು ಲೀಡರ್ಶಿಪ್ ಇದೆ ಅಂತ ಇದ್ದಾರೆ. ಅವರು ಸಿ ಎಂ ಆಗಬೇಕು ಅಂತ.
ಇದೆ ಶ್ರೀಕುಮಾರ್ ಸ್ವಾಮಿ ಶಿವಕುಮಾರ್ ಅವರದ್ದು ಲೀಡರ್ ಇದೆ. ಏನ್ ಕೆಲಸಕ್ಕೆ ಪಕ್ಷ ರೆಡಿ ಮಾಡಿರ್ತಕ್ಕಂಥದ್ದು ಮನೆಯಲ್ಲಿ ಕುತ್ಕೊಂಡು ಕಾರ್ಯಕರ್ತರಿಗೆ ಅಡಿಗೆ ಮಾಡಬಾರ್ದು. ಒಂದೊಂದು ಲಕ್ಷಣ, ಒಂದೊಂದು ಜಾತಿ, ಒಂದೊಂದು ಭಾಷೆ ಇದೆಯಲ್ಲ, ಈ ಜನರಿಗೆ ಸುಧಾರಿಸೋದು ಭಾರಿ ಕಷ್ಟ. ಇದಕ್ಕೆ ತಾಳ್ಮೆ ಬೇಕಾಗತ್ತೆ. ಅದ್ರದ್ದು ಅನುಭವ ಇನ್ನೂ ಶಿವಕುಮಾರ್ ಅವ್ರಿಗೆ ಬರಬೇಕಾಗತ್ತೆ.
ತಾಳ್ಮೆ ಇಲ್ಲ.
ತಾಳ್ಮೆ ಕಡಿಮೆ, ಬಾಡಿ ಲ್ಯಾಂಗ್ವೇಜ್ ಸರಿ ಮಾಡಿಕೊಂಡ್ರೆ ಅವ್ರಿಗೂ ಭವಿಷ್ಯ ಇದೆ. ನನಗೇನವ್ರು ಶತ್ರುನೂ ಅಲ್ಲ, ಮಿತ್ರನೂ ಅಲ್ಲ. ಕನಕಪುರದವರು ಇಷ್ಟು ದಿವಸ ಮಾಡ್ಕೊಂಡು ಬಂದಿದ್ದಾರೆ. ನೀವಿಬ್ಬರೇ ಇದ್ದೀರಿ, ನಿಮ್ ಬಿಟ್ರೆ ಮೂರನವ್ರು ಯಾರು ಇಲ್ಲ ಅಲ್ಲಿ. ಅವ್ರು ಬಿಟ್ಟು ಅವ್ರು, ಇವ್ರು ಬಿಟ್ಟು ಅವ್ರು ಯಾರು ಅಂದ್ರೆ ಯಾರು ಇಲ್ಲ. ಯಾರಿದ್ದಾರೆ ಹೇಳಿ ಮೂರನವರು?
ಅದೇ ಕ್ಲೈಮ್ ಮಾಡ್ತಿರೋದು, ನಾವಿಬ್ರೆ, ನಮ್ಮಿಬ್ರದ್ದು ಫಿಫ್ಟಿ ಫಿಫ್ಟಿ ಅಂತ.
ಫಿಫ್ಟಿ ಫಿಫ್ಟಿ ಅಂದ್ರೆ ಅದೇ ಪ್ರಚಾರಕ್ಕೆ ನೀವು ಹೇಳ್ಕೋಬಹುದು. ಎಲ್ಲಾ ಕಡೆ ಎರಡು ಫೋಟೋ, ಎಲ್ಲಾ ಕಡೆ ಎರಡು ಕೈ, ಇದ್ ಬಿಟ್ರೆ ಬಾಕಿ ಫಿಫ್ಟಿ ಫಿಫ್ಟಿ ಏನು?
ಜೋಡಕ್ಕೆ
ಅದು ಏನ್ ಮಾಡ್ತೀರಿ? ಒಂದೇ ಒಂದ್ ಕಡೆ, ಇನ್ನೊಂದೇ ಒಂದ್ ಕಡೆ ಇದೆ.
ಇಬ್ರು ಒಟ್ಟಿಗೆ ಸೇರಿ ಗಾಡಿ ಹೇಳಿದ್ರೆ ಹಂಗಾಗಿ ಅಧಿಕಾರಕ್ಕೆ ಬಂದು ಕೂತಿದೆ ಅಂತ.
ಅದು ನಾನು ಒಪ್ಪಲ್ಲ. ಸಿದ್ದರಾಮಯ್ಯನ ಬಿಟ್ಟು ಎಲೆಕ್ಷನ್ ಮಾಡಿ ನೋಡ್ಲಿ, ಎತ್ತು ಮೇಯಕ್ ಹೋಗಿರತ್ತೆ. ನಾನು ಸಿದ್ದರಾಮಯ್ಯನ ಪರ ಮಾತಾಡ್ತಾ ಇದ್ದೀನಿ ಅಂತಲ್ಲ, ವಾಸ್ತವಾಂಶ ಇದು. Is A field leader. ನಾವೇ ಮಾಡಿದವರು. ತೊಂಬತ್ ಎಪ್ಪತ್ ಎಂಬತ್ತರಲ್ಲಿ ನನ್ನ ಹತ್ರ ಟಿಕೆಟ್ ಕೇಳಕ್ ಸಿದ್ದರಾಮಯ್ಯ ಬಂದಿದ್ರು ಅವಾಗ ಜನತಾ ಪಾರ್ಟಿಲಿ ಇದ್ದಾಗ. ಬಟ್ ಅವ್ರು ಬೆಳೆಸ್ಕೊಂಡ್ರು ಮತ್ತು ಬ್ಯಾಕ್ವರ್ಡ್ ಕ್ಲಾಸ್ನಲ್ಲಿ ಅವ್ರ ಬಗ್ಗೆ ಒಂದು ವಿಶ್ವಾಸ ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಅದೇ ಕೆಲಸ ಶಿವಕುಮಾರ್ ಅವ್ರು ಮಾಡಿದರೆ ಈ ಜನಗಣತಿ ಬಗ್ಗೆನೇ ಶಿವಕುಮಾರ್ ಹೇಳ್ಬೇಕಾಗಿತ್ತು. ನೋ, ಆಗಿದೆ ಆಗಿದೆ, ನಾನು ನಮ್ಮ ಸಮಾಜದವ್ರು ಹೇಳ್ಕೊತೀನಿ. ಈಗ ಬುರ್ಕಾತ್ ಬಗ್ಗೆ ಬಂದಾಗ ನಾನು ಹೇಳಲಿಲ್ಲ, I will take my community into confidence, ಇದ್ರ ಬಗ್ಗೆ ವಿವಾದ ಬೇಡ ಅಂತ. ಯಾವ ಲೀಡ್ರು ತನ್ನ ಸಮಾಜಕ್ಕೆ ತನ್ನ ಕಾನ್ಫಿಡೆನ್ಸ್ ತಗೋತಾನೋ ಅವನೇ ಲೀಡ್ರು. ಹುಬ್ಬಳ್ಳಿ ಈದ್ಗಾ ಮೈದಾನ ಸಾಬ್ರ ಜಾಗ ಫ್ಲಾಗ್ ಹಾರಿಸ್ಬೇಕು ಅಂತಿದ್ರು, ಇಪ್ಪತ್ತು ವರ್ಷದಿಂದ ಆಗಲಿಲ್ಲ. ಹೋಗಿ ಮೂರು ದಿವಸದಲ್ಲಿ ಸಮಾಜಕ್ಕೆ ಒಪ್ಪಿಸಿ ನಾನು ಮಾಡಿಸಿ ಬಂದಿಲ್ಲ. ಇವತ್ತಿನವರೆಗೂ ಹುಬ್ಬಳ್ಳಿಯಲ್ಲಿ ಒಬ್ಬ ಮನುಷ್ಯ ಸತ್ತಿಲ್ಲ, ಒಂದು ಗಲಾಟೆ ಇಲ್ಲ. ಶಾಶ್ವತವಾಗಿ ಪರಿಹಾರವನ್ನು ಕೊಟ್ವಿ. ಆ ಕೆಲಸ ಮಾಡ್ತಕ್ಕಂಥದ್ದೇ ಲೀಡರ್ಶಿಪ್ ಕ್ವಾಲಿಟಿ. ಲೀಡರ್ ಅಂತ ಹೇಳಿದ್ರೆ ಮುಖಪುಟದಲ್ಲಿ, ಪ್ರಜಾವಾಣಿಯಲ್ಲಿ, ಡೆಕ್ಕನ್ ಮುಖಪುಟದಲ್ಲಿ ಹಾಕೊಂಡು ಜಾಹೀರಾತು ಕೊಡ್ತಕ್ಕಂಥದ್ದಲ್ಲ. ಜಾಹೀರಾತುಗಳನ್ನ ಕಡಿಮೆ ಮಾಡಿ. ಜನಕ್ಕೆ ಮುಖ ನೋಡಿದಷ್ಟು ವಾಕರಿಕೆ ಬಂದ್ಬಿಡುತ್ತೆ. ಎಂತ ಸುಂದರಿ, ಎಂತ ಒಳ್ಳೆ ಪಿಕ್ಚರ್ ಇದ್ರು ಏಳು ದಿವಸನೇ, ಎರಡನೇ ವಾರಕ್ಕೆ ಪಿಕ್ಚರ್ ಬದಲಾಸೆ ಅಂತಾರೆ. ಪದೇ ಪದೇ ಮುಖ ನೋಡಿ ಜನ ಬೇಜಾರಾಗಿ ನಿಮ್ ಮುಖನೇ ಬೇಡ ಅಂತಾರೆ. ಹಾಗಾಗಿ ಈ ಇದನ್ನ ಈ ಜಾಹೀರಾತುಗಳನ್ನ ಕಡೆ, ನೀವು ಜಾಹೀರಾತು ಕೊಡ್ಲೇಬೇಕು. ಗಾಂಧಿ ಫೋಟೋ ಹಾಕೊಳ್ಳಿ, ಬಸವಣ್ಣನ ಫೋಟೋ ಹಾಕಿ, ಅಂಬೇಡ್ಕರ್ದು ಹಾಕಿ, ರಾಷ್ಟ್ರಕವಿ ಪುಟ್ಟಪ್ಪನವ್ರದ್ದು ಹಾಕಿ, ಸಂಗೊಳ್ಳಿ ರಾಯಣ್ಣಂದ್ ಹಾಕಿ, ಕಿತ್ತೂರು ಚೆನ್ನಮ್ಮಂದ್ ಹಾಕಿ, ಅಟ್ಲೀಸ್ಟ್ ಜನರಿಗೂ ನಮ್ಮ ಸಂಸ್ಕೃತಿಯ ಒಂದು ಆವೇಶ, ಅದ್ರ ಪುನರ್ ನೆನಪು ಬರುತ್ತೆ.
ಸರ್, ಸಿದ್ದರಾಮಯ್ಯ ಟಚ್ ಮಾಡಿದ್ರೆ ಸರ್ಕಾರ ಇರಲ್ಲ ಅಂತಿದ್ರೆ, ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರು ಆಸೆ ಇಟ್ಕೊಂಡವ್ರು ನೆಕ್ಸ್ಟ್ ಟರ್ಮ್ ಆಗಲಿ ಅಂತ ಹೇಳ್ತಾರೆ.
ನೆಕ್ಸ್ಟ್ ಟೈಮ್ ನೋಡೋಣ, ಈಗಿರೋ ಹೆರಿಗೆ ಆಗಲಿ, ಮುಂದೆ ಬಸರಿ ಆದಾಗ್ತಾನೆ.
ಹ್ಮ್.